ನಮ್ಮ ಹುಡ್ಗಂಗೆ ಇನ್ನೂ ಅಮ್ಮ ಕಮ್ಮಿ ಆಗಿಲ್ರಿ, ಅದಕ್ಕೆ ನಾನಾ ವಿಡಿಯೋ ಮಾಡಕತ್ತಾನ್ರಿ. ಅವಳು ಸ್ವಲ್ಪ ಮನ್ಯಾಗ ಪೂಜೆ ಹುಡುಗ ನೋಡ್ಕೊಳ್ಳೋದು ಸ್ವಲ್ಪ ಜಾಸ್ತಿ ಐತಿ, ಅದಕ್ಕೆ ನಾನಾ ವಿಡಿಯೋ ಮಾಡಕತ್ತಾನ್ರಿ. ಅದಕ್ಕೆ ಲೇಟಾಗಿ ಮಾಡ್ತಾನ್ರಿ, ಯಾರು ಬೇಜಾರಾಗಬೇಡಿ. ಅವಳುವೆ ಸ್ವಲ್ಪ ಕೆಲಸ ಮಾಡ್ಕೊಂಡು ಗುಡಿಯಕ್ಕೆಲ್ಲ ಹೋಗ್ಬೇಕು ಅನ್ಕೊಂಡು ಮನೆಯೆಲ್ಲ ಭಾಳ ಕ್ಲೀನ್ ಮಾಡಕತ್ತಾಳ. ಅದಕ್ಕೆ ಅವಳು ವಿಡಿಯೋ ಮಾಡಬೇಡ ಅಂತೇಳಿ ನಾನೇ ಮಾಡಕತ್ತಾನ್ರಿ. ಆ ಒಂದೆರಡು ದಿನ ಅಷ್ಟೇ, ಒಂಚೂರು ಕಮ್ಮಿ ಆಗೋವರೆಗೂ, 5 ದಿನದವರೆಗೂ. ಇವತ್ತಿಗೆ 3 ದಿನ ಐತಿ, ಅದಕ್ಕೆ ಅವಳೆ ನಾಳೆ ನಾಳೆ ಸ್ವಲ್ಪ ಆದಮೇಲೆ ಅವಳೆ ಮಾಡಾಕ್ತಾಳ. ಅಲ್ಲಿವರೆಗೂ ಎಷ್ಟಾಗುತ್ತೋ 2 3 4 ವಿಡಿಯೋ ನಾನು ಮಾಡಾಕ್ತೇನೆ ರೀ. ನೋಡೆ ನೋಡೆ ನೋಡೆ, ಏ ಕಾಳಮ್ಮ ನೋಡು ಆಕಿನ, ಆ ಏಟ್ ಮಟ್ಗಾವಳ. ಅಯ್ಯೋ ಲೇ ಬುಡೇ, ಯಾಕೆ ಜಲ್ಜಾ ಹ್ಞೂ ಹಿಂಗಾಗ್ಬಿಟ್ಟಿದ್ಯೇ? ಹೌದು ಕನಕ, ನಾನು ಆಕಿನೇ ನೋಡಕತ್ತಾನೆ. ಇದಕ್ಕೆ ಜಲ್ಜವ್ವ ಏನೈತೆ ನಿನ್ಗ ಬರಬಾರ್ದು? ಓಹೋ ನೀವಿಬ್ರು ಹಾಂ, ಸೊಸೆನ ದೂರ ಹಾಕಿರೋಳೊಬ್ಳು, ಸೊಸೆನ ಹತ್ರ ಇಟ್ಕೊಂಡು ಉಪ್ಪರ್ಕೆ ಮೇಲೆ ಕೂರಿಸಿರೋಳೊಬ್ಳು. ಓ ಏನ್ ತಿಕ್ಕ ಮ್ಯಾಕ್ ಹೋಗ್ಬಿಟ್ಟೈತೆ ಇಬ್ರದುವೆ ವಾರ ವಾರಗಿತ್ತಿರ್ದು. ಅಲ್ಲ ಕಣೆ, ನನ್ನ ಸೊಸೆ ಅಂತ ಯಾಕೆ ಹೇಳ್ತಿ? ನಿಮ್ಮ ಅಕ್ಕ ಅಂತ ಹೇಳು. ಜಯಮ್ಮ ನಿಮ್ಮ ಅಕ್ಕ ತಾನೆ, ನಿಮ್ಮ ಅಕ್ಕನೇ ಹೊರಕ್ ಹಾಕಿರೋದು. ಅದೇನೋ ಬಣ್ಣ ಬಣ್ಣ ಹಚ್ಕೊಂಡಿದೆ, ಇವಾಗ ನೋಡಿದ್ರೆ ಹಿಂಗಾಗ್ಬಿಟ್ಟಿದ್ಯಲ್ಲೇ ಅಲ್ಬೀರಿ. ಅಯ್ಯೋ ಏಟ್ ಚೆನ್ನಾಗಿದೆ ಬಣ್ಣ ಹಚ್ಕೊಂಡು. ಏನೇನೇ ರತ್ನಕಯ್ಯ ಹಿಂಗಂತ ಎಲ್ಲಿ ಚೆನ್ನಾಗಿದ್ಲು, ಮಕ ತುಂಬ ಬರೀ ಬಣ್ಣನೇ ಕಾಣಿಸೋದು. ಈಗ ನೋಡು ತಿಕ್ಕ ಮುಚ್ಕೊಂಡವಳೆ. ಅಯ್ಯೋ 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 ಬಾರಿ ಇದ್ದಾಳೆ ಬಿಡ ಈಕೆ.
ಅಯ್ಯ ಅಯ್ಯ ಸಪ್ತಮಿ ಗೌಡ, ಸಪ್ತಮಿ ಗೌಡ, ಇಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ನೀನ್ ನೋಡಿ, ನಿನ್ಗಂತ ತಂದಿನಿ ನೋಡಿ. ಚೆಲುವೆ ನನ್ನ ಚೆಲುವೆ ನನ್ನ ಚೆಲುವೆ, ಸಾವಿರ ಹೂಗಳಿಗಿಂತ ಚೆಲುವೆ, ಐ ಚೆಲುವೆ.
ಏನು ಇನ್ನಂಗೆ ನನ್ನ ಕೈಲಿ ಆಡಕ್ಕಿಲ್ಲ, ತಿಕ್ಕ ಮುಚ್ಕೊಂಡು ಹೋಗಲ್ಲ. ಹ್ಞೂ ನೀನೇನೋ ಬೇಕಾದ್ರೆ ಆಡ್ತಿ, ಆಗ್ಲೆಲ್ಲ ಆಡ್ತಿ, ನಿನ್ನ ಜೊತೆಗೆ ನಾವು ಆಡೋಕ್ಕಾಗಕ್ಕಿಲ್ಲ, ಸುಮ್ಕ ಹೋಗು. ಅದ್ಯಾವುದೋ ಇದ್ರಲ್ಲಿ ಜಾತ್ರೆ ಸಿಕ್ಕಿರೋ ಆಟ ಸಾಮಾನು ತಂದ್ಬಿಟ್ಟು ನಾಟಕ ಮಾಡ್ತೀಯೇನ? ನಮ್ಮೂರಲ್ಲಿ ಇನ್ನೂ ಜಾತ್ರೆ ನಡೆದಿಲ್ವಲ್ಲ, ಇದೇ ತಕ್ಕಂಬಂದೆ ಹೇಳಲ್ಲ, ಯಾರ್ದಲ್ಲ ಇದು?
ಏನ ಏನ ಜಾತ್ರೆಲಾಡ ಆಟ ಸಾಮಾನು, ಜಾತ್ರೆಲಾಡ ಆಟ ಸಾಮಾನು ಇರು ತೋರಿಸ್ತೀನಿ ನಿಂಗ.
ಜೋ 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 ತಿಕ್ಡ, ಈ ಯಾರಲ್ಲ ಇದು ನಿನ್ನ ಕೈಯಾಗ ಕೊಟ್ಟೋರು? ಈ ಯಾರೆಲ್ಲ ಕೊಟ್ಟೋರು? ಈ ಯಾರ ಹತ್ರ ಇಸ್ಕೊಂಬಂದಲ್ಲ ಲೋ ನಿನ್ನ ನಿಜವತ್ ಕಣ್ಣು ಕಲ ಹೆಂಗ್ ಬತ್ತು ನೋಡಲ್ಲ ಅದ್ರಲ್ಲಿ ಹೊಗೆ, ಯಾರೆಲ್ಲ ಕೊಟ್ಟೋರು ನಿಂಗ? ಆದ್ರೂ ಆ ಜಲ್ಜವನ್ ನೋಡೆ, ಜಲ್ಜವನ್ ನೋಡಿ ಯಾವ ಥರ ಒಯ್ಕಂತವಳೆ. ಹಾಂ ಗನ್ ನೋಡಿದ ತಕ್ಷಣ ಎದುರು ಹೋಗ್ಬಿಟ್ಲಲ್ಲೇ. ಹಾಂ ಅದ್ರಾಗ ಬೇರೆ ಬಿಲ್ಡಪ್ ತಕೊಂಡ 100 ತಕಂತಾಳೆ. ಆದ್ರೆ ನೋಡು ಗನ್ ನೋಡಿದ ತಕ್ಷಣ ಹೆಂಗೆ ಎದ್ರಕೊಂಡು ಸಾಯ್ತಾವಳೆ. ಹಾಂ ಅದೇ ಬಿಲ್ಡಪ್ ತಕೊಂಡ್ ಮ್ಯಾಕ ಹೋಗುತ್ತೆ ತಿಕ್ಕ ಅಟ್ಟಕ್ಕೆ. ಈಗ ನೋಡು. <laughs>
ಅಯ್ಯ ಅಯ್ಯ ನಿನ್ ಮ್ಯಾಗಿಡ್ಲಾ, ನಿನ್ ಮ್ಯಾಗ ಇಟ್ಟು ಡಮ್ ಅನಿಸ್ಲಾ, ಅನ್ನಿಸ್ತೀನಿರು ಅನ್ನಿಸ್ತೀನಿರು, ನಿನ್ ಮ್ಯಾಗಿರ್ತೀನಿರು, ಡಮ್ ಅನ್ಬಿಡುತ್ತಿದ್ದು. ಟಿಶ್ಕೋ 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 ಸಪ್ತಮಿ ಗೌಡ ಟಿಶ್ಕೋ ಟಿಶ್ಕೋ ಟಿಶ್ಕೋ.
ಹಾಂ ನಾನೇನು ಸಪ್ತಮಿ ಗೌಡ ಅಲ್ಲ, ನಾನು ಹೇಳೋದು ಮಾತು ಕೇಳ್ತೀಯಲ್ಲ. ಎತ್ಕಲ ಅದನ್ನ ಎತ್ಕಲ, ನಾನು ನಿನ್ನ ಜೊತೆಗೆ ಇರ್ಬೇಕು ತಾನೆ, ನಾನು ನಿನ್ನ ಜೊತೆ ಯಾಕೆ ಇರ್ತೀನಿ. ಎತ್ಕೋ ಎತ್ಕೋ, ಇನ್ನೊಂದ್ಕಿತ ಇಂಥ ಗಲ್ನೆಲ್ಲ ತರಬಾರ್ದು ನೀನು, ಒಳ್ಳೆ ಹುಡುಗಲ್ಲ, ಈ ಎತ್ಕಲ.
ಹ್ಞೂ ಕೇಳ್ತೀನಿ ಕೇಳ್ತೀನಿ, ಬಾ ಬಾ ಬಾ. ಹ್ಞೂ ಇಲ್ಲಾಂದ್ರೆ ಗಂತಕೊಂಡು ಟುಟುಮ್ ಟುಟುಮ್ ಮಾಡ್ಬಿಡ್ತೀನಿ. ಬಾ ನನ್ನ ಜೊತೆಗೆ, ಬಾ ನನ್ನ ಜೊತೆಗೆ, ಬಾ ಬಾ ಬಾ. ಸಪ್ತಮಿ ಗೌಡ ನಾನು ನಿನ್ ಲವರ್ ಇಲ್ಲಿ ನೋಡ, ಸಪ್ತಮಿ ಗೌಡ ನಾನು ನಿನ್ ಲವರ್ ನೋಡ. ನಡಿ ನಡಿ ಹೋಗೋಣ, ನಡಿ ನಡಿ.
ಈ ತಿಕ್ಕಡ ಯಾವನಪ್ಪ, ಆ ಕಡೆ ನಿಂತಿರ ಆ ಕಡೆ ಹಿಡ್ಕೊಂತಾನೆ ಗನ್ನು ಅಂದ್ರೆ ಈ ಕಡೆ ಹಿಡ್ಕೊಂತಾನಲ್ಲ ಇವು ಚಮಲ್ಲ. ಇವನ್ ಕಾಲ್ದಾಗ ನಂಗೆ ಸಾಕಾಗೋಗ್ಬಿಟ್ಟೈತಪ್ಪ, ನನ್ನ ಪೋಸ್ಟ್ ಎಲ್ಲಾರು ಒಂಟು ಬಿಡು ನಂಗೆ ಆಗ್ಬಿಟ್ಟೈತೆ. ಆದ್ರೆ ಏನು ಮಾಡ್ತಿ, ಗನ್ ಎದ್ರಕೋಬೇಕು. ಏನೇ ಜಲ್ಜಮ್ಮ, ನಿನ್ನ ಲವರ್ ನಿನ್ಗೆ ಈಗಲೇ ಗನ್ ಹಿಡ್ಕೊಂಡು ನಿಂತಾನ, ಹೋಗ್ ಹೋಗು, ನಿನಗೂ ಮದುವೆ ಆಗಿಲ್ಲ ಅವನಿಗೂ ಮದುವೆ ಆಗಿಲ್ಲ, ಗುಂಡಕ್ಕನ ಮನೆ ಸೊಸೆನೇ ಐತಿ, ಹೋಗ್ ಹೋಗು.
ಅದೇನೋ ಅಂತಾರಲ್ಲ ಹಂಗೈತ್ರಮ್ಮಿ ನಿಮ್ಮದು ಬೆಕ್ಕಗಾಟ. ಇದು ಇಲ್ಲಿಗೆ ಪ್ರಾಣ ಸಂಕಟ ನಂಗ. ನನ್ನ ಮಗ ಹಿಡ್ಕೊಂಡು ಕುಂತಾನ, ಅವನ ಎದುರುಗ ನೀವು ಇಲ್ದರದೆಲ್ಲ ಹಾಕೊಟ್ಟು ಗುಂಡಕ್ಕನ ಮನೆ ಸೊಸೆ ಐತಿನಂತೆ. ಅಯ್ಯೋ ನಾಚ್ಕಿಲ್ದವ್ವ. ಹಾಂ, ಅವ್ನ ತಮ್ಮ ಕಂಡ್ರಮ್ಮಿ, ನಾನೇ ಯಾಕಮ್ಮಿ ಅವ್ರ ಮನೆ ಸೊಸೆ ಅಲ್ಲಿ? ನನಗೆ ಇವನು ಅಲ್ಲಿ ಅಪ್ಪೋ ಅಲ್ಲಿ ಇವಾಗ್ಲಾಗಂತೋ ಸೋನು ನಾಳೆ ಮ್ಯಾಟ್ರ ಮ್ಯಾಕ ಕಾಲಿಡ್ತಾನೆ. ಇಂಥವನ್ನ ನಾನು ಮದುವೆ ಆಗೋದು? ಯವ್ವ, ನನಗೆ ಬೇಡವ್ವ ಬೇಡ.
ಏನಂದಿ ಏನಂದಿ? ನಾನ್ ಬೇಡ, ನಾನ್ ಬೇಡ ನಿಂಗ, ನಾನ್ ಬೇಡ. ಇರು ಇರು, ಗನ್ನ ಶೂಟ್ ಮಾಡ್ಬಿಡ್ತೀನಿ. Disco disco disco.
ಅಯ್ಯಯ್ಯೋ, ಇದೇನಪ್ಪ ಹಿಂಗ ಡಿಸ್ಕ ಡಿಸ್ಕ ಡಿಸ್ಕೋ ಅನ್ನಕತ್ತಾನ? ಯವ್ವ, ಭಯ ಜಾಸ್ತಿ ಹೊಡ್ತೈತಲ್ಲಪ್ಪ.
ಆಗಕ್ಕಿಲ್ಲ ಆಗಕ್ಕಿಲ್ಲ ಆಗಕ್ಕಿಲ್ಲ. ಶೂಟ್ ಮಾಡ್ಲಾ ಮಾಡ್ಲಾ? ಡಿಶೋಮ್ ಅಂತ ಬರುತ್ತೆ, ಮಾಡ್ತೀನಿ ಇರು, ಮಾಡ್ತೀನಿ ಇರು.
ಹಾಂ, ನಾನು ನಿನ್ನ ಮದುವೆ ಆಯ್ತೀನಿ. ಅಲ್ಲ, ಅವ್ರಿಗೆ ಹೇಳಿದ್ದಷ್ಟೇ. ಅವತ್ತ ತಮಾಷೆ ಮಾಡಿದ್ದು, ನೀನೇನಂತೀಯ ಅಂತೇಳಿ. ನಾನು ನಿನ್ನನ್ನು ಬಿಟ್ರೆ ಇನ್ಯಾರನ್ನಾಗಲಿ ನಂಗೆ ನೀನಂದ್ರೆ ಇಷ್ಟ. ಹ್ಞೂ, ಆಯ್ತೀನಿ ಆಯ್ತೀನಿ. ನಿನ್ನ ನಂಗೆ ಕಾಂತಾರ ಅಲ್ಲ ನನ್ನ ನಡಿ ಓಮ ನಡಿ. ಹಾಂ, ಕಾಂತಾರ ನನ್ನ ಕತೆ ಮುಗಿತಾರ ನಡಿ.
ಅಯ್ಯ ಅಯ್ಯ, ನಿಮ್ಮಿಬ್ರು ಶೂಟ್ ಮಾಡ್ಲಾ, ನಿಮ್ಮಿಬ್ರು ಶೂಟ್ ಮಾಡ್ಲಾ? ಡಿಶಮ್ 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 ಡಿಸ್ಕೋ ಡಿಸ್ಕೋ ಡಿಸ್ಕೋ.
ಯವ್ವ, ಇವನಿಂದ ನಂಗೆ ಉಳ್ಗಾಲಿಲ್ಲಪ್ಪ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ. ಶೂಟ್ ಮಾಡಕ್ಕೆ ಸತ್ ಕಿತ್ತು ಹೋಗ್ಬಿಟ್ಟು ನಮಗೆ ಯಾಕೆ ಬೇಕು? ಅಯ್ಯೋ ಅಯ್ಯೋ, ಕಾಂತಾರ ಕಾಂತಾರ ಕಾಂತಾರ, ನಿಂದೊಳೆ ಕತೆ ಆಯ್ತು ಬಿಡ್ಲ.
ಯಾರೇ ಕೂಗಡಲಿ, ಊರೇ ಓಡಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ಅಳುಕದೆ ಮುಂದೆ ಸಾಗುವೆ ಅರವೈ ಅರವೈ ಅರವೈ.
ಓಹೋ, ಇದೆಯೋ? ಹಾಂ, ಈ ಶಾಂತಿ ಮನೆ ಇಲ್ಲೇ ನಿಂತಾಳ ಎಮ್ಮೆ ಮೇಯ್ಸ್ಕಂತ. ಇವಾಗ ಅವ್ರ ಮಾವು ಬರಲಿ, ಇಲ್ದಿರೋದೆಲ್ಲ ತಲೆಗೆ ತುಂಬಿ ಇವಳ ನಟ್ಟಿಯಿಂದ ಹೊರಗೆ ಹಾಕ್ಬೇಕು, ಆ ಥರ ಮಾಡ್ತೀನಿ. ಇವ್ರವ್ವ ಊರಾಗ ನನಗೆ ನೆಮ್ಮದಿಯಾಗಿರೋ ಕೊಡಕ್ಕಿಲ್ಲ ಅಲ್ಲ, ಈಗ ಇಲ್ಲಿ ನೆಮ್ಮದಿಯಾಗಿರ್ಬಾರ್ದಷ್ಟ. ಇವಳ ಜೀವನ ರೈಂಡ ರಕ್ತ ಕುಡಿಯೋವರೆಗೂ ನಂಗೆ ಸಮಾಧಾನ ಇಲ್ಲ. ಹಾಂ, ಮಗಳು ಚೆನ್ನಾಗವಳೆ ಅಂತೇಳಿ ಉರ್ಕನ್ ಸಾಯ್ತಾಳಲ್ಲ, ಮಗಳು ಜೀವನ ಎಕ್ಕೊಡ್ಸ್ ಹೋಗ್ತೀನಿ.
ಓ ಪತ್ತೂರಿನ ಗೌಡ, ಏನಲ್ಲ ನಮ್ಮ ತಕೊಂಡ್ಬಿಟ್ಟಿದಿ? ಓ, ಇವತ್ತಕ್ಕೆಲ್ಲ ನಾನು ನೋಡ್ತಿರೋದು.
ಓ ಮಾವ, ನೀವೇ ಬಂದ್ರಾ? ನಮ್ಮೂರ್ ಗೌಡ್ರು ಬಂದವ್ರು, ಏನೋ ಮಾತಾಡ್ತೀರಿ. ನಾನು ಒಳಕೋಗಿ ಕಾಪಿ ತಗೊಂಡ್ಬರ್ತೀನಿ.
ಹ್ಞೂ ಸರಿ ಕಣಮಣಿ, ಹೋಗು, ಹೋಗಿ ಕಾಪಿ ತಗೋ. ಹಾ, ನಾ ಇಲ್ಲೇ ನಿಂತ್ಕೊಂಡು ಮಾತಾಡ್ತಿರ್ತೀನಿ, ಹೋಗು. ಏನಲ್ಲ ಗೌಡ, ಊರಾಗೆಲ್ಲ ಹೆಂಗಿದ್ದಲ್ಲ, ಚೆನ್ನಾಗಿದ್ದಿ ತಾನೇ? ಹಾ, ಊರಾಗೆಲ್ಲ ಬೇಸಿರ್ಬೇಕಲ್ಲ ಇದ ನೀನು. ಹಾ, ಬಾರಿ ಒಳ್ಳೆ ಆತ ಅಂತ ಅಂತಿದ್ರು. ಅದೇನೋ ಮಗನ್ ಮದುವೆ ಆಯ್ತಂತ, ಏನೋ ಲವ್ ಮ್ಯಾರೇಜ್ ಮಾಡ್ಕೊಂಡಂತಲ್ಲ.
ಹೌದೇ? ನಿನ್ಗೆ ಯಾರು ಹೇಳಿದ್ರು ಈ ವಿಚಾರ ಎಲ್ಲನವ? ಯಾರು ನಿನ್ನ ಸೊಸೆಯವರಾದ ಅವ್ವ ಹೇಳಿದ್ಲೇನ? ನಿಮ್ಮ ಬೀಗ್ರಮ್ಮ ಬೀಗ್ರು?
ನನ್ಗೆ ಅಪ್ಪಕಪ್ಪ ನಮ್ ಬೀಗ್ರು ಹೇಳ್ತಾರ? ಹಾ, ನನ್ಗ ನನ್ನ ಕುಚಿಕು ಹೇಳ್ದ, ನಮ್ ಸಾವುಕಾರ ಅವನಲ್ಲ, ನಮ್ ಕುಚಿಕು ರಂಗ, ಅವನು ಹೇಳಿದ್ದು. ಹಾ, ಹಿಂಗ್ ಮಾಡ್ಕಂತ ಬಿಡ್ತು ವೈದ ಅಂತ ಹೇಳಿ ಹೇಳ್ತಿದ್ದ. ಬಿಡು, ಅವ್ರ ಹಣ ಬರ್ದಾಗ ಏನೇನ್ ಆಗ್ಬೇಕು ಅಂತ ಇರುತ್ತ ಹಂಗ ಆಗುತ್ತಾ.
ಆದ್ರೂ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಳಕಿಲ್ಲ ಅಂದ್ರೆ. ಲೋ ಶ್ರೀಧರ, ನೀವು ನಮ್ಮೂರೋನು, ಹ್ಞೂ, ನೀನು ಚೆನ್ನಾಗಿರ್ಬೇಕು ಅಂತೇಳಿ ಅರ್ಥ ಮಾಡ್ಕೊಳ್ಳೋ ಮಟ್ಟಿಗೆ ಹೇಳ್ತಿರೋದು ನೋಡು. ನೀನು ಹಿಂಗೆ ಏನಾರು ನಿನ್ನ ಸೊಸೆನ ತಲೆ ಮ್ಯಾಗ ಕೂರ್ಸ್ಕಂದಿ ಅಂದ್ರೆ ನಿನ್ನ ಸೊಸೆ ಒಂದಿನ ಹಾಂ ನನ್ನ ಮಗಳು ಮಾಡ್ತಾಳಲ್ಲ, ಅವ್ರ ಗಂಡ ಮನೆ ಯಾಕೆ ಮೂರು ಮೂರು ದಿನಕ್ಕೂ ಜಗಳ ಮಾಡ್ಕೊಂಡು ಇಲ್ಲಿ ಅಪ್ಪನ ಮನೆಗೆ ಬರ್ತಾಳಲ್ಲ, ಹಂಗೆ ಬರ್ತಾಳೆ ನೋಡು.
ಬೋಡಿ ಮಗನ, ಊರಾಗ ಗೌಡ ಅಂತ ಮರ್ಯಾದೆ ಕೊಟ್ಟಿ ಮಾತಾಡ್ತಾರ. ಹ್ಞೂ, ಮರ್ಯಾದೆ ಉಳ್ಸ್ಕೊಳಕ್ ಕಲ್ತ್ಕ ಮನೆ ಒಡೆಯುವಂತ ಕೆಲಸ ಮಾಡ್ಬೇಡ. ಅಯ್ಯೋ ಬೋಡಿ ಮಗನ, ನೀನ್ ಇಂತ ಕೆಟ್ಟಡ್ಕಾಗಿದ್ದೀನಿ ಏನ್ಲೇ? ಹಾ, ಒಬ್ರು ಮನೆ ಹಾಳ್ ಮಾಡಿ ಏಟ್ ತಿನ್ಬೇಕು ಅನ್ಕೊಂಡಿದ್ದಿಲೇ? ಅಯ್ಯೋ ಕೆಟ್ಟಡ್ಕ ನನ್ ಮಗನ, ನಿನ್ ಮನೆಕ ಯಾರು ಬಂದು ಹೇಳ್ಬಿಟ್ರು ಒಪ್ಕೊಂಬಿಟ್ಟು ಏನ? ನನ್ ಸೊಸೆ ನನ್ ಮಗ ಏನು ನನಗೆ ಗೊತ್ತೈತಿ, ಮುಚ್ಕೊಂಡ್ ನಿಂತ್ಕ.
ಅಲ್ಲ ಕಣಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಎದು ಬಂದು ಎದಗೋದ್ರು ಅನ್ನೋ ಥರ ಯಾಕಲ್ಲ ಆಡ್ತಿ? ನಾನು ಇರೋದನ್ನ ಹೇಳಿದಪ್ಪ. ಹಾಂ, ನಿನ್ನ ಸೊಸೆ ಇವತ್ತಲ್ಲ ನಾಳೆ ಬುಟ್ಟಿ ಹಾಂ ಗಂಡನ್ ಕರ್ಕೊಂಡು ಹೋಯ್ತಾಳೆ ನೋಡ್ತಿರೋ ಅವ್ರ ಅಪ್ಪನ ಮನೆ ಯಾಕ, ಅವ್ರ ಅಪ್ಪನ ಮನೆ ಯಾಕ ದಿನಾಲು ಹೇಳ್ತಿರ್ತಾಳಂತ. ನನಗೆ ನನ್ನ ಜೊತೆ ರಂಗ್ ಹೇಳಿಲ್ಲೇನ? ಅಲ್ಲಿ ಆಸ್ತಿ ಜನ ಒಡವೆ ಎಲ್ಲ ಇಟ್ಕೊಂಡು ಇಲ್ಲಿಗೆ ಯಾಕೆ ಬರ್ತಾಳ? ಹೆಂಗನ್ನೋಳು ಬೇಕಾರೆ ಅವ್ರ ತಮ್ಮಂಗ ತಮ್ಮ ಹೆಂಡ್ತಿಗೆ ಬರ್ದ್ಬಿಡು ಅನ್ನೋ ಹಣ ಆಸ್ತಿ ಎಲ್ಲನೂ ಬರ್ಕೊಟ್ಬಿಡ್ತಾಳ. ಆಕೆ ಬರೆಯಕ್ಕಿಲ್ಲ. ನೀನು ಅನ್ಕಂದ್ರೆ ತಪ್ಪು. ಇಲ್ಲಾಂದ್ರೆ ನಿನ್ನ ಮಗನ ಹೆಸರು ಮಾಡು ಅಂತನು ನಿನ್ನ ಸೊಸೆಯ ಮಾಡ್ಕೊಟ್ರೆ ಅದಕ್ಕೆ ಸರಿಯೇನು?
ಅಲ್ಲ ಕಣಲ್ಲ, ಯಾರು ಈಗಿನ ಕಾಲದಾಗ ಇರೋದ್ನ ಮಂದಿ ಬರೆಯೋದು ಯಾಕಲ್ಲ ಬರೀತಾರ? ಬರೀವಂತಾನೆ ಬರ ಅವ್ರಿಗೇನ್ ಬಂದೈತಿ? ಹಾ, ಇರೋದ್ನ ಇಟ್ಕೊಳ್ಳೋದು ನೋಡ್ತಾರೆ. ಯಾರು ಬರೀತಾರೆ ಏಕೆ ಇಟ್ಕಡ್ಕ? ನಿನ್ಗೇನಾದ್ರು ಯಾರು ಕೊಟ್ಟಾರ ಅಂದ್ರೆ ನೀ ಬರ್ದು ಬಿಡ್ತೀಯೇನ? ಹಾ, ಹಂಗಾರೆ ನಿನ್ನ ಆಸ್ತಿ ಎಲ್ಲ ನಿನ್ ಸೊಸೆ ಹೆಸರು ಮಾಡ್ಬಿಟ್ಟು ಹೋಗ್ಬಿಡತ್ತಾಗ. ಎದಕ್ಕೆ ಇಟ್ಕೊಂಡು? ಒಂದ್ 10-20 ಎಕರೆ ಇರ್ಬೇಕಲ್ಲ. ಹಾ, ನಿನ್ನ ಹೆಂಡ್ರ ಮನೆ ತಾನೇ ಕೊಟ್ಟಿದ್ದು ನಿನ್ಗೆ. ಸುಮ್ಮನೆ ನಿನ್ ಸೊಸೆಯರು ಮಾಡ್ಬಿಡು. ಹ್ಞೂ, ಮಾಡ್ಬಿಟ್ಟು ನಿನ್ ಕೈ ತೊಳ್ಕೊಂಬಿಡು, ಒಳ್ಳೆ ಕೆಲಸ ಅಲ್ಲ.
ಹಾಂ, ನಾನು ಯಾಕೆ ನನ್ನ ಸೊಸೆಗೆ ಮಾಡಲಿ? ಹಾಂ, ನಾವಿದ್ದಂಗೆ ಅವ್ರು ಕೊಡ್ತಾರೇನ? ಎದಕ್ಕೆ ಕೊಡಬೇಕು? ನಾನು ಯಾವುದೇ ಕಾರಣಕ್ಕೂ ಕೊಡಕ್ಕಿಲ್ಲ. ಹಾಂ, ನಮ್ಮನೆ ಬೆಳಗ್ಲಿ ಅಂತ ನಾವಿರೋದು. ನಾವಿದ್ದಂಗೆ ನಾವು ಮುದಿರಾಗಿ ಸಾಯೋವರೆಗೂ ನಾವು ಕೊಡಕ್ಕಿಲ್ಲ. ನಾವೇ ಕೊಡುಮ?
ಮತ್ತ ನಾನ್ ಸೊಸೆ ಅದಕ್ಕೆ ನನ್ನ ಮಗನ್ ಕೊಡ್ತಾಳ. ಹಾ, ಮದುವೆ ಆಗ್ಬಿಟ್ಟಿನಿ ಅಂದ್ಬಿಟ್ಟು ಎಲ್ಲ ತಂದು ದಾರ್ನ ಮಾಡು ಅಂತ ಹೇಳಿ ಮೇನ ಅವಳಿಗೆ ಅವ್ರು ಮಾವು ಕೊಟ್ಟದು. ಹ್ಞೂ, ನಮ್ಮನೆ ಯಾಕ ಬೇಜಾನ್ ಆಸ್ತಿ ಐತಿ, ಹಣ ಐತಿ, ನಾವು ಅದನ್ನ ಖರ್ಚು ಮಾಡ್ಕೊಳಕ ಕುಂತ್ರು ಕುಂತ್ರು ನಾವು ನನ್ನ ಮಗ ದುಡಿಯಕ್ ಹೋಗಿಲ್ಲ ಅಂದ್ರು ಅವ್ನ್ ಕುಂತು ಕರ್ಗಿಸೋವರೆಗೂ ಐತಿ. ನಾನು ಯಾಕೆ ಆ ಅಮ್ಮನ ಹತ್ರ ಇಸ್ಕೊಳ್ಳಿ? ಹಾ, ಮನೆ ಅಲ್ಲಿ ಬೇಡ ಬುದ್ಧಿಯ ಬಿಟ್ಬಿಟ್ಟು ಕಡಿ ಫಸ್ಟು ನಿಂತಿ ಅಂದ್ರೆ ನೋಡು, ಬೂಟ್ ಕಾಲಲ್ಲಿ ಹೊತ್ತು ಕಳ್ಸ್ಬಿಡ್ತೀನಿ ಮಗನ. ಬೂಟಾಗ ಬಡಿಯೋದು ಕಪ್ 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 ಹೋಯ್ತು.
ಬಾರಲೋ ಬಾ, ಇವತ್ತೆಲ್ಲ ನಾಳೆ ಯಾರು ಹೆಂಗ ಏನು ಎತ್ತ ಅಂತೇಳಿ ಅರ್ಥ ಆಗುತ್ತಾ? ನೀನ ಬತ್ತಿ ಲೋ. ಇಲ್ಲ ಕಲಾ ಗೌಡ, ಹಿಂಗೆ ಆಯ್ತು ಬಿಡ್ತು ಅಂತೇಳಿ ನಮ್ಮ ಬಾಗ್ಲಕ್ ತಕ್ಕ ಬಂದ ಬತ್ತಿ ಹೋಗಲೇ.
ಮಾವ, ತಗೊಳ್ರಿ ಟೀ. ಗೌಡ್ರೆ, ತಗೊಳ್ರಿ ಟೀ.
ಇವ್ರ ಮನೆ ಅಂತೂ ಹಾಳು ಮಾಡೋಕ್ಕಾನಿಲ್ಲ. ಆ ಸುಂದ್ರವ್ರ ಅಪ್ಪ ಅಮ್ಮ ಮದುವೆ ಆಯ್ತಾನಲ್ಲ, ಅವ್ರ ಅಪ್ಪ ಅಮ್ಮನ ಮನೆ ಯಾಕೆ ಹೋಗ್ತೀನಿ. ಅವ್ರ ಮನೆದ ನಿಮ್ಮದೇ ಹಾಳು ಮಾಡಿ ಬರ್ತೀನಿ.
ಅಲ್ರಿ ಮಾವ, ಅವ್ರು ಯಾಕೆ ಹಂಗ ಹೋಗ್ಬಿಟ್ರು ಗೌಡ್ರು? ಏನೋ ಮಾತಾಡ್ತಿದ್ರಿ ಅನ್ಸುತ್ತ, ನಾನೇನಾರು ಬಂದು ಹೋಗ್ಬಿಟ್ರ? ಅಯ್ಯೋ ತಪ್ಪಾಯ್ತು ಮಾವ, ಕಾಪಿ ತರ ಬರ್ತಿತ್ತ ಈಗ್ಲೇನೆ. ನಾನ್ ಕಾಯಿಸಿದ್ನಲ್ಲ ಆರೋಗ್ಬಿಡುತ್ತೆ ಅಂತ ತಕೊಂಬಂದೆ ಮಾವ.
ಅವ್ರಗ ಕುಡಿಯೋ ಋಣಿ ಇಲ್ಲ. ಹಾ, ಕುಡಿಯೋ ಋಣಿ ಇದ್ರ ಯಾರು ಕುಡಿತಾರ? ನನ್ಗೊಂದ್ ಕಾಪಿ ನಿನ್ಗೊಂದ್ ಕಾಪಿ ತಕಬ. ಹ್ಞೂ, ನೀನ ಕುಡಿ. ಟೀ ಕಾಯ್ಸ್ಕೊ ಬಂದಿರ್ತಿ. ಕಾಪಿ ಗೀಪಿ ಕಾಯ್ಸಕ್ಕಿಲ್ಲ ನೀನು, ಕಾಪಿನೇ ಕುಡಿಯಂಗಿಲ್ಲ ಅಂತ ಗೊತ್ತಲ್ಲ. ಒಂದೊಂದ್ಸಲ ಕುಡ್ದು ಬಿಡ್ತೀನಿ ಅಂದ್ಬಿಟ್ಟು ಕಾಪಿ ಕಾಯ್ಸಕ್ಕಿಲ್ಲ. ಟೀ ತಂದಿ ತಾನೆ, ಕೊಡು. ನಂಗೊಂದ್ ಗ್ಲಾಸ್ ಕೊಡು, ನೀನೊಂದ್ ಗ್ಲಾಸ್ ಕುಡಿ, ಕೊಡು.
ಏನಪ್ಪ, ಏನೋ ಮಾತಾಡ್ಕೊಂಡು ನಿಂತಿರೋಂಗಿದ್ಯಲ್ಲ, ಏನಲ್ಲ ಲೋ ಶ್ರೀಧರ, ಏನು ಮಚ್ಚಿ?
ಓ, ಸರಿಯಾದ ಸಮಯಕ್ಕೆ ಬಂದೆ ನೋಡು. ತಗ ಟೀ ಕುಡಿ. ಆ ನನ್ನ ಸೊಸೆ ಹಾಕಿ ಒಳಗೆ ಕುಡ್ಕೊಂತ ತಗ ತಗ ಟೀ ಕುಡಿ.
ನೀನು ಸೊಸೆ ಮಾಡಿರೋದೆ ಹಂಗ ಟೀ ಚೆನ್ನಾಗಿರುತ್ತೆ. ಫಸ್ಟು ನಾನು ಕುಡ್ದು ಬಿಡ್ತೀನಪ್ಪ. ಹ್ಞೂ, ನೀನು ಇಸ್ಕೊಂಡು ಕುಡ್ಕೊ ನೀನು ಸೊಸೆ ಹತ್ರ, ನಾನು ಇದನ್ನು ಕುಡ್ದು ಬಿಡ್ತೀನಿ.
ಅದ್ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ಏನೋ, ನಮ್ಮತ್ತೆ ನಮ್ಮ ಮಾವನಂತ ಮಾವ ಗಂಡ ಸಿಗಕ ಫುಲ್ ಪುಣ್ಯ ಮಾಡ್ಬಿಟ್ಟೇನೆ ಅನ್ಸುತ್ತ. ಆ ಭಗವಂತ ಅದಕ್ಕ ಪುಣ್ಯದಾಗ ಚೆನ್ನಾಗಿರಮ್ಮ ಅಂತ ಹೇಳಿ ಎಷ್ಟು ಕಷ್ಟಪಟ್ಟರು ಇವತ್ತೊಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಅಷ್ಟೆಲ್ಲ ಅವಾಗ ಕಷ್ಟ ಬಿದ್ದೆ ಗಂಡನ ಕಾಲ್ದಾಗ, ಅತ್ತೆ ಕಾಲ್ದಾಗ. ಇವತ್ತದೇ ಗಂಡ ಅತ್ತೆ ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ. ಎಷ್ಟು ಖುಷಿ ಆಗುತ್ತಲ್ಲ.
ಕುಡಿಯಲ್ಲ. ಹ್ಞೂ, ನನ್ನ ಸೊಸೆ ಮಾಡ್ರೋ ಟೀ ಭಾಳ ಚಲೋ ಮಾಡ್ತಾಳ. ಅದ್ರಾಗುವ ಹ್ಞೂ ಬೆಲ್ಲ ಟೀ ಮಾಡಾಳ, ಸಖತ್ತ ಮಾಡಿರ್ತಾಳ. ಕುಡಿ ಕುಡಿ. ನಾನು ಹಂಗೂ ಗಮನ ಇವಾಗ ನೋಡ್ದಲ್ಲ, ಬೆಲ್ಲ ಟೀ ಮಾಡ್ರಂಗೈತಿ. ನಾನು ಅದನ್ನ ಕುಡಿ ಅಂತಿದ್ದಿ. ಹ್ಞೂ, ಅದು ಕುಡಿಯೋಂಗಿಲ್ಲ ಹೆಣ್ಮಗ. ನೀನ ಕುಡಿ ಕುಡಿ ಪಟ ಪಟ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಯಾರು ಹೊಸದಾಗಿ ಚಾನಲ್ ನೋಡಕತ್ತೀರಾ, ಪ್ರತಿಯೊಬ್ಬರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.